ನಮಸ್ಕಾರ ವೀಕ್ಷಕರೇ, hearty welcome to Mounesh AJ YouTube channel. ಈಗಾಗಲೇ ತಮ್ನಲ್ನಲ್ಲಿ ಮತ್ತು ಟೈಟಲ್ನಲ್ಲಿ ನೋಡಿದ ಹಾಗೆ ಉಚಿತ ಗ್ಯಾಸನ್ನು ನೀಡತಕ್ಕಂಥ ಒಂದು ಯೋಜನೆ ಆಗಿರುತ್ತದೆ. ಏನಿದು ಯೋಜನೆ, ಯಾವ ರೀತಿಯಾಗಿ ಉಚಿತ ಗ್ಯಾಸ್ ಅನ್ನುವಂಥದ್ದು ಸಿಗುತ್ತೆ ಮತ್ತು ಕಡಿಮೆ ಬೆಲೆಯಲ್ಲಿ ಯಾವ ರೀತಿಯಾಗಿ ಉಚಿತ ಗ್ಯಾಸನ್ನು ಸಿಲಿಂಡರ್ನ ನೀಡ್ತಾರೆ, ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸೋದು, ಏನಿದು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಒಂದು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಟ್ರೆ, ನಂತರದಲ್ಲಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಎಲ್ಲರೂ ಕೂಡ ಕೇಳಿರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತದೆ. ಭಾಳಷ್ಟು ಹಳೆಯ ಒಂದು ಯೋಜನೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಈ ಒಂದು ಯೋಜನೆ ಅಡಿಯಲ್ಲಿ ಹಳ್ಳಿಗಳಲ್ಲಿ ಅದು ಭಾಳಷ್ಟು ಒಂದು ಹಳ್ಳಿಯ ಮತ್ತು ಮಧ್ಯಮ ವರ್ಗದ ಜನರಿಗೆ ಭಾಳಷ್ಟು ಉಪಯೋಗವಾಗುವಂಥ ಒಂದು ಯೋಜನೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಮೂಲಕ ಪ್ರತಿಯೊಂದು ಹಳ್ಳಿಗಳಿಗೂ ಕೂಡ ಯಾರು ಗ್ಯಾಸ್ ಸಿಲಿಂಡರ್ನ ಒಂದು ಕನ್ಸ್ಯೂಮನ್ನು ಮಾಡಿರಲ್ವೋ, ಅವರು ಒಂದು ಫೆಸಿಲಿಟಿಯನ್ನು ಹೊಂದಿರಲ್ವೋ ಅವರಿಗೆ ಉಚಿತವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಒಂದು ಯೋಜನೆ ಮೂಲಕ ಗ್ಯಾಸ್ ಸಿಲಿಂಡರ್ನ ಕನೆಕ್ಟಿವಿಟಿಯನ್ನು ನೀಡ್ತಾ ಹೋದರು. ಈ ಒಂದು ಯೋಜನೆ ಅನ್ನುವಂಥದ್ದು ಜಾರಿಗೆ ಬಂದ ಒಂದು ಸಂದರ್ಭದಲ್ಲಿ ಇದೀಗ ಇದೇ ಯೋಜನೆ ಅಡಿಯಲ್ಲಿ ಇನ್ನೂ ಯಾರ್ಯಾರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿಲ್ವೋ ಅಥವಾ ಗ್ಯಾಸ್ ಕನೆಕ್ಟಿವಿಟಿಯನ್ನು ಹೊಂದಿಲ್ವೋ ಅಂಥವರಿಗೆ ಕೂಡ ಈ ಒಂದು ಯೋಜನೆಯನ್ನು ಸದುಪಯೋಗ ಪಡೆದುಕೊಳ್ಳೋಕ್ಕೆ ಇದೀಗ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಯಾರು ಅರ್ಜಿಗಳನ್ನು ಸಲ್ಲಿಸ್ಬೋದು, ಯಾವ ರೀತಿಯಾಗಿ ಇದರ ಒಂದು ಬೆನಿಫಿಟನ್ನು ಪಡ್ಕೊಳ್ಬೋದು ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡ್ರಿ ಅಂತ ಹೇಳ್ತಾ, ಹೌದು, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಈಗ ಇದೀಗ ಆಲ್ರೆಡಿ ಅಪ್ಲಿಕೇಶನ್ ಅನ್ನುವಂಥದ್ದು ಸ್ಟಾರ್ಟ್ ಆಗಿದೆ. ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗಿದ್ದರೆ ನಿಮ್ಮ ಹತ್ತಿರದ ಗ್ಯಾಸ್ ಸಿಲಿಂಡರ್ನ ಏಜೆನ್ಸಿಗೆ ಹೋಗಿ ಅಲ್ಲಿ ಭೇಟಿ ಕೊಡ್ರಿ. ಯಾವುದೇ ರೀತಿಯಾದಂಥ ಆನ್ಲೈನ್ ಸೆಂಟರ್ಗಳಿಗೆ ಹೋಗ್ಬೇಡ್ರಿ. ಅಲ್ಲಿ ಅರ್ಜಿಗಳನ್ನು ಸಲ್ಲಿಸಿದರೆ ನಿಮಗೆ ಸಂಪೂರ್ಣವಾದಂಥ ಎಫೆಕ್ಟಿವ್ ಆಗಿರ್ತಕ್ಕಂಥ ಒಂದು ಬೆನಿಫಿಟ್ಸ್ ಅನ್ನುವಂಥದ್ದು ಸಿಗೋದಿಲ್ಲ. ಆದ್ದರಿಂದಾಗಿ ನೀವು ನಿಮ್ಮ ಗ್ಯಾಸ್ ಏಜೆನ್ಸಿಗಳಲ್ಲಿ ಹೋಗಿ ಅಲ್ಲಿ ಆನ್ಲೈನ್ ಮೂಲಕನೂ ಸಲ್ಲಿಸ್ತಾರೆ ಅಥವಾ ಆಫ್ಲೈನ್ ಮೂಲಕ ಒಂದು ಮ್ಯಾನ್ಯುವಲ್ ಕೂಡ ಅರ್ಜಿಯನ್ನು ತುಂಬಿಕೊಂಡು ನಿಮಗೆ ಅರ್ಜಿಗಳನ್ನು ಕೂಡ ಫಿಲಪ್ ಮಾಡ್ತಾ ಹೋಗ್ತಾರೆ. ಆದ್ದರಿಂದ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ಭೇಟಿ ಕೊಟ್ಟು ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಇನ್ನು ಯಾರು ಇದಕ್ಕೆ ಅರ್ಹರು, ಯಾರು ಅರ್ಹರಲ್ಲ ಅನ್ನುವಂಥದ್ದನ್ನು ಹೇಳಿಬಿಡ್ತೇನೆ. ಯಾರು ಅರ್ಹರು ಅನ್ನುವಂಥದ್ದನ್ನು ನೋಡೋದಾದರೆ, ಯಾರು ಗ್ಯಾಸ್ ಸಿಲಿಂಡರ್ ಕನೆಕ್ಟಿವಿಟಿಯನ್ನು ಹೊಂದಿರೋದಿಲ್ವೋ, ಇಲ್ಲಿಯವರೆಗೂ ಯಾರು ಗ್ಯಾಸ್ ಸಿಲಿಂಡರ್ನ ಕನೆಕ್ಟಿವಿಟಿ ಅನ್ನುವಂಥದ್ದನ್ನು ಹೊಂದಿರೋದಿಲ್ವೋ ಅಂಥವರು ಈ ಒಂದು ಯೋಜನೆಗೆ ಅರ್ಹರಾಗಿರುತ್ತಾರೆ. ಅಂದರೆ ಈ ಬರೀ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಮಾತ್ರವಲ್ಲ, ನೀವು ಪ್ರೈವೇಟಾಗಿ ಕೂಡ ಯಾವುದೇ ರೀತಿಯಾದಂಥ ಗ್ಯಾಸ್ ಕನೆಕ್ಟಿವಿಟಿಯನ್ನು ಹೊಂದಿರಬಹುದು. ಹೇಗೆ ಗೊತ್ತಾಗುತ್ತೆ ಅವರಿಗೆ? ಪ್ರೈವೇಟಾಗಿ ನಾವು ನಮ್ಮ ಮನೆಯಲ್ಲಿ ನಾವು ದುಡ್ಡು ಕೊಟ್ಟು ಗ್ಯಾಸನ್ನು ಪರ್ಚೇಸ್ ಮಾಡ್ಕೊಂಬಂದು ನಾವು ಕನೆಕ್ಟಿವಿಟಿಯನ್ನು ಹೊಂದಿರ್ತೀವಿ, ಆದರೆ ಸರ್ಕಾರಕ್ಕೆ ಹೇಗೆ ಗೊತ್ತಾಗುತ್ತೆ ಅನ್ನುವಂಥದ್ದನ್ನು ನೋಡೋದಾದರೆ, ನೀವು ನಿಮ್ಮ ಒಂದು ಹಣದಿಂದಲೇ ನೀವು ಪ್ರೈವೇಟಾಗಿ ನೀವು ಗ್ಯಾಸನ್ನು ತೆಗೆದುಕೊಂಡಿದ್ದೀರಿ ನಿಜ, ಆದರೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ನೀವು ಅಲ್ಲಿ ಲಿಂಕ್ ಮಾಡಿಸಿರ್ತೀರಿ ಮತ್ತು ನಿಮಗೆ ಗ್ಯಾಸ್ ಏಜೆನ್ಸಿ ಕಡೆಯಿಂದ ಕೂಡ ನಿಮಗೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಿರ್ತೀರಿ. ಆ ಒಂದು ಡಾಟಾ ಅನ್ನುವಂಥದ್ದು ಗೌರ್ಮೆಂಟ್ನಲ್ಲಿ ಆಲ್ರೆಡಿ ಲಿಂಕ್ಡ್ ಆಗಿರುತ್ತದೆ ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹೊಡೆದರೆ ಸಾಕು, ಅಲ್ಲಿ ನಿಮಗೆ ಗ್ಯಾಸ್ ಕನೆಕ್ಟಿವಿಟಿ ಇದೆಯೋ ಇಲ್ವೋ ಎಲ್ಲವೂ ಕೂಡ ಅಲ್ಲಿ ತೋರಿಸ್ತಾ ಹೋಗುತ್ತೆ. ಆದ್ದರಿಂದ ಯಾರು ಈ ಒಂದು ಯೋಜನೆಗೆ ಅರ್ಹರೆಂದರೆ ನೀವು ಇದುವರೆಗೂ ಕೂಡ ಗ್ಯಾಸ್ ಸಿಲಿಂಡರ್ನ ಒಂದು ಕನೆಕ್ಟಿವಿಟಿಯನ್ನು ಹೊಂದಿರಬಾರ್ದು ಅಂಥವ್ರು. ಅಂದರೆ ನಿಮ್ಮ ಹೆಸರಿನಲ್ಲಿ ನೀವು ಗ್ಯಾಸ್ ಸಿಲಿಂಡರ್ ಕನೆಕ್ಟಿವಿಟಿಯನ್ನು ಹೊಂದಿರಬಾರ್ದು. ಬೇರೆಯವರ ಹೆಸರಿನಲ್ಲಿ ಬರ್ತಕ್ಕಂಥ ಒಂದು ಗ್ಯಾಸ್ ಕನೆಕ್ಟಿವಿಟಿಯನ್ನು ನೀವು ಉಪಯೋಗ ಮಾಡಿದ್ರೆ ನಿಮ್ಮ ಹೆಸರಿನಲ್ಲಿ ಯಾವುದೇ ರೀತಿಯಾದಂಥ ಗ್ಯಾಸ್ ಕನೆಕ್ಟಿವಿಟಿ ಇರದೇ ಇದ್ದರೆ ನೀವು ಇನ್ನು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಥ ಆಗಿದೆ ಅಂತ ಅನ್ಕೊತೀನಿ ಕ್ಲಿಯರ್ ಆಗಿ. ಇನ್ನು ಈ ಒಂದು ಯೋಜನೆಗೆ ಕೇವಲ ಹಳ್ಳಿಗ ಹಳ್ಳಿ ಜನಗಳ ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದಾ? ಸಿಟಿಯಲ್ಲಿರ್ತಕ್ಕಂಥ ಜನಗಳಿಗೆ ಈ ಒಂದು ಯೋಜನೆಯ ಸದುಪಯೋಗ ಸಿಗೋದಿಲ್ವಾ ಅಂತ ನೋಡೋದಾದರೆ ಖಂಡಿತವಾಗಿ ಎಲ್ರಿಗೂ ಕೂಡ ಈ ಒಂದು ಯೋಜನೆ ಅನ್ನುವಂಥದ್ದು ಅಪ್ಲಿಕೇಬಲ್ ಆಗುತ್ತೆ. ಕೇವಲ ಇಲ್ಲಿ ಇರ್ತಕ್ಕಂಥ ಅರ್ಹತೆ ಒಂದೇ, ಯಾರು ಒಂದು ಗ್ಯಾಸ್ ಏಜೆನ್ಸಿಯ ಒಂದು ಕಡೆಯಿಂದ ಗ್ಯಾಸ್ನ ಕನೆಕ್ಟಿವಿಟಿಯನ್ನು ಹೊಂದಿರೋದಿಲ್ವೋ, ಅವರ ಹೆಸರಿನಲ್ಲಿ ಸ್ವಂತಕ್ಕೆ ಗ್ಯಾಸ್ ಗ್ಯಾಸ್ ಕನೆಕ್ಟಿವಿಟಿಯನ್ನು ಹೊಂದಿರೋದಿಲ್ವೋ ಅಂಥವರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಗ್ಯಾಸ್ ಕನೆಕ್ಟಿವಿಟಿ ಅನ್ನೋಂಥದ್ದು ಸಿಗ್ತಾ ಹೋಗುತ್ತೆ. ಕ್ಲಿಯರ್ ಆಗಿ ಅರ್ಥ ಆಗಿರುತ್ತೆ ಅನಿಸುತ್ತೆ. ನೀವು ಬೇರೆಯವರ ಗ್ಯಾಸನ್ನು ಉಪಯೋಗ ಮಾಡ್ತಿರ್ತೀರಿ, ನಿಮ್ಮ ಹೆಸರಿನಲ್ಲಿ ಯಾವುದೇ ರೀತಿಯಾದಂಥ ಗ್ಯಾಸ್ ಕನೆಕ್ಟಿವಿಟಿ ಇಲ್ಲ ಅಂದರೆ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು, ಖಂಡಿತವಾಗಿಯೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಅರ್ಜಿಗೆ ಬೇಕಾಗ್ತಕ್ಕಂಥ ದಾಖಲಾತಿಗಳು ಏನು ಅನ್ನುವಂಥದ್ದನ್ನು ನೋಡೋದಾದರೆ, ಮೊದಲ ಬಾರಿಗೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ನ ಫೋಟೋ ಇರಬೇಕು, ನಿಮ್ಮ ಒಂದು ಕ್ಯಾಶ್ ಮತ್ತು ಸರ್ಟಿಫಿಕೇಟ್ ಅನ್ನುವಂಥದ್ದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟನ್ನು ಒಳಗೊಂಡಿರಬೇಕು, ನೀವು ಯಾವ ಜಾತಿಗೆ ಸೇರಿರ್ತೀರಿ ಅನ್ನುವಂತಹ ಒಂದು ಉದ್ದೇಶದಿಂದ. ನಂತರದಲ್ಲಿ ಒಂದು ಬ್ಯಾಂಕ್ ಪಾಸ್ಬುಕ್ ಅನ್ನುವಂಥದ್ದು ಹೊಂದಿರಬೇಕು. ಬ್ಯಾಂಕ್ ಪಾಸ್ಬುಕ್ ಯಾಕೆ ಬೇಕು ಅಂತಂದರೆ ನಿಮಗೆ ಸಬ್ಸಿಡಿ ಅನ್ನುವಂಥದ್ದು ಈ ಒಂದು ಯೋಜನೆಯಿಂದ ಸಿಗ್ತಾ ಹೋಗುತ್ತೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಿಂದ ಗ್ಯಾಸ್ನ ಸಬ್ಸಿಡಿ ಅನ್ನುವಂಥದ್ದು ಮಂತ್ಲಿ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಆದ ಕಾರಣದಿಂದ ಬ್ಯಾಂಕ್ ಪಾಸ್ಬುಕ್ ಅನ್ನುವಂಥದ್ದು ಇರಬೇಕು. ಮತ್ತು ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಯಾವ ರೀತಿಯಾಗಿ ಇರಬೇಕಂತಂದರೆ ಆ ಒಂದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನುವಂಥದ್ದು ಸೀಡಿಂಗ್ ಆಗಿರಬೇಕು ಮತ್ತು N P C I mapping ಅನ್ನುವಂಥದ್ದು ಕಡ್ಡಾಯವಾಗಿ ಪೂರ್ಣಗೊಂಡಿರಬೇಕು ಮತ್ತು ಇ ಕೆ ವೈ ಸಿ ಕೂಡ ಕೂಡ ಆಗಿರಬೇಕು. ಆಗಿದ್ದರೆ ಮಾತ್ರ ನಿಮಗೆ ಸಬ್ಸಿಡಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಮತ್ತು ಇನ್ನಿತರ ಡಿ ಬಿ ಟಿ ನಿಮ್ಮ ಮೂಲಕ ಜಮಾ ಆಗ್ತಕ್ಕಂಥ ಎಲ್ಲ ಸರ್ಕಾರದ ಯೋಜನೆಗಳ ಒಂದು ಹಣ ಅನ್ನುವಂಥದ್ದು ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗ್ತಾ ಹೋಗುತ್ತೆ, ಇಲ್ಲಾಂದರೆ ಸಮಸ್ಯೆ ಆಗ್ತದೆ. ಇನ್ನು ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜಿನ ಕಲರ್ ಫೋಟೋ ಅನ್ನುವಂಥದ್ದು ಇರಬೇಕು. ಇಷ್ಟು ದಾಖಲಾತಿಗಳಿದ್ದರೆ ಸಾಕು, ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅರ್ಹರಾಗಿರ್ತೀರಿ. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂತಂದರೆ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ಹೋಗಿ ಮ್ಯಾನ್ಯುವಲ್ ಆಗಿ ನೀವು ಪತ್ರವನ್ನು ಬರಿಬೋದು, ಅಥವಾ ಅವರೇ ಒಂದು ಫಿಲಪ್ಪನ್ನು ಮಾಡ್ಕೊತಾರೆ, ಅಥವಾ ಅವರು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸ್ತಾರೆ. ಇನ್ನು ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ನ ಬೆಲೆ ಎಷ್ಟಿರುತ್ತೆ ಅನ್ನುವಂಥದ್ದು ನೋಡೋದಾದರೆ, ಮೊದಲ ಬಾರಿಗೆ ನಿಮ್ಗೆ ಏನಾದರೂ ಗ್ಯಾಸ್ ಅಲಾಟ್ಮೆಂಟ್ ಆಯಿತು ಅಂತಂದರೆ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಅರ್ಹ ಫಲಾನುಭವಿಯಾಗಿ ನಿಮಗೆ ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದು ಬಂತು ಅಂತ ಅಂದರೆ ನಿಮಗೆ ಮೊದಲ ಬಾರಿಗೆ ಈ ಒಂದು ಗ್ಯಾಸ್ ಸಿಲಿಂಡರ್ ಈ ಒಂದು ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದು ಉಚಿತವಾಗಿ ನೀಡ್ತಾರೆ. ಮೂವತ್ತೆರಡು ಕೆ ಜಿಯ ತುಂಬಿದ ಒಂದು ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದು ಯಾವುದೇ ರೀತಿಯಾದಂಥ ಚಾರ್ಜ್ ಇಲ್ಲದೆ, ಯಾವುದೇ ರೀತಿಯಾದಂಥ ಒಂದು ಗ್ಯಾಸ್ಗೆ ಅಮೌಂಟ್ ಇಲ್ಲದೇ ಉಚಿತವಾಗಿ ನೀಡ್ತಾರೆ. ನಂತರದಲ್ಲಿ ನೀವು ಮನೆಗೆ ಹೋಗಿ ಫಿಟ್ಟಿಂಗನ್ನು ಮಾಡ್ಕೊಂಡ್ಮೇಲೆ ನೀವು ಒಂದು ಫೋಟೋವನ್ನು ತೆಗೆದುಕೊಂಡು ಆ ಒಂದು ಫಿಟ್ಟಿಂಗ್ನ ಫೋಟೋವನ್ನು ತೆಗೆದು ನೀವು ಅವರಿಗೆ ಹಾಕಿದರೆ ಅವರು ಲಾಗಿನ್ I ಡಿಯಲ್ಲಿ ಅಪ್ಲೋಡ್ ಮಾಡ್ತಾರೆ. ನಂತರದಲ್ಲಿ ಇದು ಯಶಸ್ವಿಯಾಗಿ ನಿಮ್ಮ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಒಂದು ಗ್ಯಾಸ್ ಸಿಲಿಂಡರ್ ಕನೆಕ್ಟಿವಿಟಿ ಅನ್ನುವಂಥದ್ದು ಕನೆಕ್ಟ್ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು. ನಂತರದಲ್ಲಿ ಪ್ರತಿ ತಿಂಗಳು ನಿಮಗೆ ಈ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟು ಬರುತ್ತೆ ಅನ್ನುವಂಥದ್ದು ಅಂದರೆ, ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಇರತಕ್ಕಂಥ ಹಾಗೆ ಪ್ರೈವೇಟಲ್ಲಿ ಯಾವ ರೀತಿಯಾಗಿ ಸಾವಿರ ರೂಪಾಯಿ ಇದೆಯೋ ಅಥವಾ ಒಂಬೈನೂರು ಚಿಲ್ಲರೆ ಇದೆಯೋ ಅಷ್ಟೇ ಅಮೌಂಟ್ ಅನ್ನುವಂಥದ್ದು ಈ ಒಂದು ಯೋಜನೆ ಅಡಿಯಲ್ಲೂ ಕೂಡ ನೀವು ತುಂಬಬೇಕಾಗುತ್ತೆ. ಆದರೆ ಆರುನೂರು ರೂಪಾಯಿ ಯಾಕೆ, ಯಾವ ರೀತಿಯಾಗಿ ಆರುನೂರು ರೂಪಾಯಿ ಆಗುತ್ತೆ ಅನ್ನುವಂಥದ್ದಾದರೆ, ನೀವು ಸಾವಿರ ರೂಪಾಯಿನ ಈ ಒಂದು ಯೋಜನೆ ಅಡಿಯಲ್ಲಿ ಭರಿಸಿದರೆ ನಂತರದಲ್ಲಿ ನಿಮ್ಮ ಅಕೌಂಟ್ಗೆ ಒಂದು ಮುನ್ನೂರು ಚಿಲ್ಲರೆ ಆಗಿರ್ತಕ್ಕಂಥ ಅಮೌಂಟು ನಿಮ್ಮ ಅಕೌಂಟ್ಗೆ ಸಬ್ಸಿಡಿಯ ರೂಪದಲ್ಲಿ ಜಮಾ ಆಗ್ತಾ ಹೋಗುತ್ತೆ. ಆದ್ದರಿಂದ ಈ ಒಂದು ಯೋಜನೆ ಅಮೌಂಟ್ ಅನ್ನುವಂಥದ್ದು ನೀವು ಒಂದು ಗ್ಯಾಸ್ ಸಿಲಿಂಡರ್ಗೆ ಪೇ ಮಾಡಿರ್ತಕ್ಕಂಥ ನೈಜ ಅಮೌಂಟ್ ಅನ್ನುವಂಥದ್ದು ಕೇವಲ ಆರುನೂರು ರೂಪಾಯಿ ಅನ್ನುವಂಥದ್ದನ್ನು ಇಲ್ಲಿ ತಿಳಿದುಕೊಳ್ಬೋದು. ಆದರೆ ಈ ರೀತಿಯಾಗಿ ಆರುನೂರು ರೂಪಾಯಿ ಅನ್ನುವಂಥದ್ದಾಗುತ್ತೆ. ನೀವು ಡೈರೆಕ್ಟಾಗಿ ಆರುನೂರು ರೂಪಾಯಿ ತುಂಬಿದರೆ ಸಬ್ಸಿಡಿ ಅನ್ನುವಂಥದ್ದು ಬರೋದಿಲ್ಲ. ನೀವು ಎಷ್ಟು ಅಮೌಂಟ್ ಅನ್ನುವಂಥದ್ದು ಇರುತ್ತೋ ಅಷ್ಟು ಅಮೌಂಟನ್ನು ತುಂಬಬೇಕು. ನಂತರದಲ್ಲಿ ಅವರು ಸಬ್ಸಿಡಿ ಅನ್ನುವಂಥದ್ದನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟಾಗಿ ಜಮಾ ಮಾಡ್ತಾರೆ. ಅದೇ ರೀತಿಯಾಗಿ ನಿಮಗೆ ಇಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ವರ್ಷಕ್ಕೆ ಎಷ್ಟು ಗ್ಯಾಸ್ ಸಿಲಿಂಡರ್ಗಳನ್ನು ನೀಡ್ತಾರೆ ಅನ್ನುವಂಥದ್ದು ನೋಡೋದಾದರೆ, ಗರಿಷ್ಠವಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಒಂದು ವರ್ಷಕ್ಕೆ ಹನ್ನೆರಡು ಗ್ಯಾಸ್ಗಳನ್ನು ಅವರು ನೀಡ್ತಾ ಹೋಗ್ತಾರೆ. ಅಂದರೆ ತಿಂಗಳಿಗೆ ಒಂದು ಗ್ಯಾಸ್ನಂತೆ ಹನ್ನೆರಡು ಗ್ಯಾಸ್ಗಳನ್ನು ಒಂದು ವರ್ಷಕ್ಕೆ ಗರಿಷ್ಠವಾಗಿ ನೀಡ್ತಾ ಹೋಗ್ತಾರೆ. ಕನಿಷ್ಠ ನೀವು ಒಂದಾದರೂ ಬಳಸ್ಬೋದು, ಎರಡಾದರೂ ಬಳಸ್ಬೋದು, ಎಷ್ಟಾದರೂ ಬಳಸ್ಬೋದು. ಅದರ ಗರಿಷ್ಠ ಅನ್ನುವಂಥದ್ದು ಹನ್ನೆರಡನ್ನ ಮಿತಿಯನ್ನು ಗೊಳಿಸಿರ್ತಕ್ಕಂಥದ್ದು. ಇನ್ನು ಹನ್ನೆರಡಕ್ಕಿಂತ ಹೆಚ್ಚಿಗೆ ನಾವು ಕನ್ಸ್ಯೂಮನ್ನು ಮಾಡ್ತೀವಿ, ನಮಗೆ ಹನ್ನೆರಡು ಸಾಲಲ್ಲ ವರ್ಷಕ್ಕೆ ಅಂದರೆ ಏನು ಮಾಡಬೇಕಂತಂದರೆ ನೀವು ಪ್ರೈವೇಟಲ್ಲಿ ಹೊರಗಡೆ ಅಮೌಂಟನ್ನು ಕೊಟ್ಟು ತುಂಬಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇರ್ತದೆ. ಇನ್ನು ಈ ಒಂದು ಗ್ಯಾಸ್ ಸಿಲಿಂಡರ್ಗೆ ಸಂಬಂಧಪಟ್ಟಂತೆ ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ, ಐನೂರು ರೂಪಾಯಿಗೆ ಒಂದು ಗ್ಯಾಸ್ ಆಗುತ್ತೆ, ಈ ಕೆ ವೈ ಸಿಯನ್ನು ಮಾಡಿಸ್ಬೇಕು, ಹಾಗೆ ಹೇಗೆ ಅನ್ನುವಂಥ ಹಲವಾರು ಊಹಾಪೋಹಗಳನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಭಾಳಷ್ಟು ಚರ್ಚೆಗೆ ಒಳಗಾಗಿರ್ತಕ್ಕಂಥದ್ದು. ಅದ್ಯಾವ ಅದ್ಯಾವು ಕೂಡ ಕರೆಕ್ಟ್ ಅಲ್ಲ ಮತ್ತು ಕೇವಲ ವದಂತಿಗಳಾಗಿರ್ತವೆ. ಅದಕ್ಕೆಲ್ಲ ನೀವು ಕಿವಿ ತಲೆ ಕೊಡಿಸ್ಕೊಂಥ ಅವಶ್ಯಕತೆ ಇರೋದಿಲ್ಲ. ಈ ಒಂದು ಯೋಜನೆ ಅಡಿಯಲ್ಲಿ ಮಾತ್ರ ನಿಮಗೆ ಆರುನೂರು ರೂಪಾಯಿಗೆ ಸಿಗ್ತಕ್ಕಂಥ ಒಂದು ಗ್ಯಾಸ್ ಸಿಲಿಂಡರ್ ಅವೈಲೇಬಲ್ ಇರುತ್ತೆ. ಅದು ಸಬ್ಸಿಡಿ ಮೂಲಕ, ಸಬ್ಸಿಡಿ ಬಂದರೆ ಮಾತ್ರ ನಿಮಗೆ ಆರುನೂರು ರೂಪಾಯಿ ಅನ್ನೋಂಥ ಸಿಗುತ್ತೆ. ಇಲ್ಲದೆ ಹೋದರೆ ನಿಮಗೆ ಕ ಯಾವ ರೀತಿಯಾಗಿ ಬೇರೆಯವರು ಕನ್ಸ್ಯೂಮ್ ಮಾಡ್ತಾರೋ ಅದೇ ರೀತಿಯಾಗಿ ಅಷ್ಟೇ ಅಮೌಂಟ್ಗೆ ನಿಮಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಸಿಗ್ತಾ ಹೋಗುತ್ತೆ ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದು. ಯಾರ್ಯಾರು ಈ ಒಂದು ಯೋಜನೆ ಅಡಿಯಲ್ಲಿ ಇನ್ನೂ ಗ್ಯಾಸ್ ಸಿಲಿಂಡರ್ನ ತೆಗೆದುಕೊಂಡಿಲ್ಲ, ಗ್ಯಾಸ್ ಕನೆಕ್ಟಿವಿಟಿಯನ್ನು ಹೊಂದಿಲ್ಲ ಅಂಥವರು ದಯವಿಟ್ಟು ಬೇಗನೆ ಹೋಗಿ ನಿಮ್ಮ ಒಂದು ಗ್ಯಾಸ್ ಏಜೆನ್ಸಿಗಳಿಗೆ ಭೇಟಿ ಕೊಡಿ. ಅಲ್ಲಿ ಇನ್ನಿತರ ಹೆಚ್ಚಿನ ಮಾಹಿತಿಗಳನ್ನು ತೆಗೆದುಕೊಂಡು ನಿಮ್ಮ ಒಂದು ಗ್ಯಾಸ್ ಸಿಲಿಂಡರ್ಗೆ ಅಪ್ಲೈಯನ್ನು ಮಾಡಿರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತಾ, ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ ಮತ್ತು ನಮ್ಮ ಒಂದು ವೀಡಿಯೋಸ್ಗಳನ್ನು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, thank you for watching video. Keep watching Mounesh A J. Thank you.